ನಮಸ್ತೆ, Ssarkar News ವಾಹಿನಿಗೆ ಸ್ವಾಗತ. ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಮಳೆಯ ಅಬ್ಬರ ಮುಂದುವರೆದಿದೆ. ಹಾಲಾತ್ರಿ ಹಳ್ಳದಲ್ಲಿ ನೀರು ತುಂಬಿ ಹರಿತಾ ಇದ್ದು ವಾಹನ ಸವಾರರು ಹುಚ್ಚಾಟ ಮೆರೆದಿದ್ದಾರೆ. ಬೆಳಗಾವಿ ಜಿಲ್ಲೆಯ ಖಾನಾಪುರ ಹೊರವಲಯದಲ್ಲಿ ಘಟನೆ ಜರುಗಿದೆ. ಅಪಾಯ ಲೆಕ್ಕಿಸದೆ ಹಳ್ಳದ ಮೇಲೆ ಕೆಲ ಯುವಕರು, ಬಾಲಕರು ಹುಚ್ಚಾಟ ಮೆರೆದಿದ್ದಾರೆ. ಖಾನಾಪುರ ಹೆಮ್ಮಡಗ ಅನಮೋಡ ಸಂಪರ್ಕಿಸುವ ಸೇತುವೆ ಜಲಾವೃತವಾಗಿದ್ದು, ಸೇತುವೆ ಮೇಲೆ ನೀರು ರಭಸವಾಗಿ ಹರಿತಾ ಇದ್ರೂ ಕೂಡ ಹುಚ್ಚಾಟ ಮೆರೆದಿದ್ದಾರೆ. ಹುಚ್ಚು ಸಾಹಸಕ್ಕೆ ಕೈ ಹಾಕಿ ತಾರ್ ವಾಹನ ದಾಟಿಸಿರುವ ಯುವಕರ ದೃಶ್ಯ ಸೆರೆಯಾಗಿದೆ. ಸೇತುವೆ ಮೇಲೆ ಆಟವಾಡುತ್ತಾ ಕೆಲ ಬಾಲಕರು ಹುಚ್ಚಾಟ ಮೆರೆದಿದ್ದಾರೆ. ರಭಸವಾಗಿ ನೀರು ಹರಿತಾ ಇದ್ರೂ ಕೂಡ ಬಾಲಕರು ಹುಚ್ಚಾಟ ಮೆರೆದಿದ್ದಾರೆ. ಈಗಾಗಲೇ ಹೆಮ್ಮಡಗ, ಪಾಸ್ತೋಳಿ, ಗವಾಳಿ ಸೇರಿ 15ಕ್ಕೂ ಅಧಿಕ ಗ್ರಾಮಗಳ ಸಂಪರ್ಕ ಕಟ್ಟಾಗಿದ್ದು, ಪರ್ಯಾಯ ಮಾರ್ಗ ಇಲ್ಲದೆ 10 ಗ್ರಾಮದ ಜನ ಪರದಾಟ ನಡೆಸಿದ್ದಾರೆ.